Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಕ್ಕತ್ತಾಗಿದ್ದೀರಾ ಅಂತ ತಿಳ್ಕೊಳ್ತೀವಿ. ಆ್ಯಂಡ್ ಹಾಸನಿಗೆ ಬಂದಿದ್ದೀವಲ್ಲ, ಹಾಸನಿಗೆ ಬಂದ್ರಂದ್ರೆ ನಮಗೆ ನಾನು ತ್ರೀ ಡೇಸ್ ಲೀವ್ ಹಾಕಿ ಬಂದಿದ್ದೆ. ಸೊ ಮೂರು ದಿನ ನನಗೆ ಮೂರು ನಿಮಿಷದ ಥರ ಕಳೆದೇ ಹೋಗ್ಬಿಡುತ್ತೆ. ಸೊ ಸಿಕ್ಕಾಪಟ್ಟೆ ಸೌಂಡ್ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ತ್ರೀ ಡೇಸ್ ಹೇಗೆ ಕಳೆದು ಹೋಯ್ತು ಅಂತಲೇ ಗೊತ್ತಿಲ್ಲ. ಇವತ್ತು ಮತ್ತೆ ಹೊರಡಬೇಕು ಬ್ಯಾಂಗ್ಳೂರ್ಗೆ. ಸೊ ಇಲ್ಲಿ ನೋಡಿ, ನನ್ನ ಮಗಳು ಕೂಡ ನಾನು ಬರ್ತೀನಿ ವಿಡಿಯೋಗೆ, ನನ್ನನ್ನು ತೋರಿಸು ಅಂತ ಹೇಳಿ ಮಾಡ್ತಿದ್ದಾಳೆ. ಆ್ಯಂಡ್ ಇವಾಗ ನಾವು ಸ್ವಲ್ಪ ಸ್ವಲ್ಪ ಹಳೇದು ತಾಮ್ರದ್ದು ಏನೇನೋ ಐಟಮ್ಸ್ಗಳಿದೆ. ಸೊ ಅದನ್ನು ಕೊಟ್ಬಿಟ್ಟು ಹೊಸದು ಏನಾದ್ರು ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀವಿ ಪಾತ್ರೆ ಅಂಗಡಿಗೆ. ಸೊ ಬನ್ನಿ ನೋಡೋಣ ಅಲ್ಲಿ ತಾಮ್ರಕ್ಕೆ ಎಷ್ಟು ರೇಟ್ ಇದೆ ಮತ್ತು ಏನೇನೆಲ್ಲ ತಗೊಳ್ತೀನಿ ನಿಮಗೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ಬನ್ನಿ ಹೋಗೋಣ.
ಆ್ಯಂಡ್ ನಾವು ಬಂದಿರೋ ಅಂಥದ್ದು ಇಲ್ಲಿ ಹಾಸನಲ್ಲಿ ತುಂಬ ಫೇಮಸ್ ಆಗಿರುವಂತಹ ಮಂಗಳೂರು ಪಾತ್ರೆ ಅಂಗಡಿ ಅನ್ನೋ ಒಂದು ಅಂಗಡಿಗೆ ಬಂದಿದ್ದೀವಿ. ಸೊ ಇಲ್ಲಿ ಹಾಸನಲ್ಲೇ ತುಂಬ ಫೇಮಸ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಇಲ್ಲಿ ಕ್ವಾಲಿಟಿ ವೈಸು ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ನಮ್ಮ ಮನೇಲಿ ಸ್ವಲ್ಪ ಹಿತ್ತಾಳೆ ಪಾತ್ರೆ, ತಾಮ್ರದ ಪಾತ್ರೆಗಳು ಇತ್ತು. ಸೊ ಅದನ್ನು ಮತ್ತೆ ನಾವು ಕೊಟ್ಬಿಟ್ಟು ನಮಗೆ ಇವಾಗ ಏನು ಬೇಕೋ ಅದನ್ನು ತಗೊಳ್ಳೋಣ ಅಂತ ಬಂದಿದ್ವಿ. ಆ್ಯಂಡ್ ನನ್ನ ತಮ್ಮನಿಗೆ ಸ್ವಲ್ಪ ಪಾತ್ರೆಗಳು ಬೇಕಿತ್ತು. ಅವನು ರೀಸೆಂಟ್ಲಿ ಮೈಸೂರಿಗೆ ಶಿಫ್ಟ್ ಆಗಿದ್ದಾನೆ. ಸೊ ಅವನಿಗೂ ಕೂಡ ಒಂದೊಂದೇ ಎಲ್ಲದನ್ನು ಕೂಡ ರೆಡಿ ಮಾಡಿಕೊಡ್ತಾ ಇದ್ದೀವಿ ನಾವು ಹೊಸ ಮನೆಗೆ ಅಂತ ಹೇಳಿ. ಸೊ ಹಾಗಾಗಿ ಸುಮ್ಮನೆ ಹಳೇದನ್ನೆಲ್ಲ ಇಟ್ಕೊಂಡು ಸುಮ್ಮನೆ ಅದು ವೇಸ್ಟ್ ಕೂಡ ಆಗುತ್ತಲ್ಲ. ಸೊ ಹಾಗಾಗಿ ನಾವು ಹೊಸ ಹೊಸ ಪಾತ್ರೆಗಳನ್ನ ತೊಗೊಳ್ಳೋಣ ಅಂತ ಬಂದಿದ್ದೀವಿ. ಆ್ಯಂಡ್ ನನಗಂತೂ ಇದು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಎಷ್ಟು ಕ್ಯೂಟಾಗಿದೆ ಇದು. ತುಂಬ ಚಿಕ್ಕದಾಯಿತು, ಬಟ್ ಆದರೂ ತುಂಬ ಕ್ಯೂಟ್ ಕ್ಯೂಟಾಗಿ ಅನ್ನಿಸ್ತಾ ಇತ್ತು ನನಗಂತೂ.
ಫ್ರೆಂಡ್ಸ್, ಈಗಷ್ಟೇ ಎಲ್ಲದನ್ನು ಐಟಮ್ಸ್ಗಳನ್ನ ಎಲ್ಲ ತೊಗೊಂಡು ಬಂದ್ವಿ. ಸೊ ಯಾವ್ದಾವ್ದು ತೊಗೊಂಡು ಬಂದೆ ಅಂತ ನಾನು ನಿಮಗೆ ತೋರಿಸ್ತೀನಿ ಇವಾಗ. ಇದೊಂದು ಪ್ಯಾನ್ ತೊಗೊಂಡೆ. ಸೊ ಇದು ಲಿಡ್ ಬಂದ್ಬಿಟ್ಟು ಫುಲ್ ವುಡನ್ದಿದೆ, ನನಗೆ ಅದೊಂದು ತುಂಬ ಇಷ್ಟ ಆಯಿತು. ಸೊ ಈ ಲಿಡ್ಗೂ ಕೂಡ ಈ ವುಡನ್ದು ಕೊಟ್ಟಿದ್ದಾರೆ, ನನಗಿದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದೊಂದು frying pan, non stick. And ಇದಕ್ಕೆ ಈ ಥರದ್ದು ಒಂದು ಕೊಟ್ಟಿದ್ದಾರೆ. ಸೊ ಇದು ಕೂಡ ಎಷ್ಟು ಥಿಕ್ನೆಸ್ ಇದೆ ಅಂತಂದರೆ, ನಾರ್ಮಲಾಗಿ ನಾವು ತೊಗೊಂಡ್ರೆ ಇಷ್ಟು ಥಿಕ್ನೆಸ್ ಬರೋದಿಲ್ಲ, ಬಟ್ ಇದು ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಇದು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಆ್ಯಂಡ್ ಇದು ಒಂದು ಕುಕ್ಕರು, ಸೊ ಪ್ರೆಸ್ಟೀಜ್ದೇ ತೊಗೊಂಡಿದ್ದೀವಿ. ಆ್ಯಂಡ್ ಕಂಪ್ಲೀಟಾಗಿ ಕೊಟ್ಟಿದ್ದಾರೆ ಇದನ್ನ. ಆ್ಯಂಡ್ ತುಂಬಾ ಚೆನ್ನಾಗಿದೆ. ಸೊ ಇದೇ ಥರ ಬೇಕು ಅಂತಲೇ ನನ್ನ ತಮ್ಮ ಹೇಳಿದ್ದ, ಸೊ ಹಾಗಾಗಿ ಇದೇ ಥರದ್ದು ತೊಗೊಂಡ್ವಿ. ಚೆನ್ನಾಗಿದೆ ಅಲ್ಲ? ಸೊ ಇದು ಅಷ್ಟೇ ಫುಲ್ಲು ಒಳ್ಳೆ ಕ್ವಾಲಿಟಿದೇ ಹಾಕಿದ್ದಾರೆ ಆ್ಯಂಡ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಐದು ಲೀಟ್ರ್ ಕುಕ್ಕರು. ಸೊ ಇದು ಡಿಸೈನ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಒಂಥರ ಮಡಕೆ ಥರ ಕಾಣಿಸುತ್ತೆ. ಸೊ ಇದು ಅಷ್ಟೇ ಹೈಲಿ ಹೈ ಕ್ವಾಲಿಟಿ ಇದೆ ಅಂತಲೇ ಹೇಳ್ಬೋದು. ಇದು ಕೂಡ ಪ್ರೆಸ್ಟೀಜ್ದೇ. ಸೊ ನಮಗೆ ಇದು ಎರಡು ಕುಕ್ಕರ್ದು ಸೇರಿ five thousand five hundred rupees ಆಯಿತು. ಸೊ ವರ್ತ್ ಅನ್ನಿಸ್ತು, ಚೆನ್ನಾಗುಂಟು.
ಆ್ಯಂಡ್ ಅಂತೂ ಇಂತೂ ನನ್ನ ತಮ್ಮನಿಗೆ ಅಂತ ಹೇಳಿ ಸದ್ಯಕ್ಕೆ ಇಷ್ಟು ಪಾತ್ರೆಗಳನ್ನ ನಾವು ತೊಗೊಂಡಿದ್ದೀವಿ. ಇನ್ನೂ ಸ್ವಲ್ಪ ಸ್ವಲ್ಪನೇ ಅವನಿಗೆ ತೆಗೆದುಕೊಡ್ಬೇಕು. ಸೊ ಸದ್ಯಕ್ಕೆ ಇಷ್ಟು ಇರಲಿ ಅಂತ ಹೇಳಿ ನಾವು ಇವಾಗ ತೊಗೊಂಡು ಬಂದ್ವಿ. ಆ್ಯಂಡ್ ಅಲ್ಲಿಂದ ಬರೋದ್ರೊಳಗೆ ಅಪ್ಪನಿಗೆ ಒಂದು ಕೆಲಸ ಬಂದಿತ್ತು. ಸೊ ನಾನು ಇದನ್ನು ಕೂಡ ನಿಮಗೆ ತೋರಿಸೋಣ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸೊ ಇದು ಗುಂಡಿನ ಸರ ಬರುತ್ತಲ್ಲ, ಈ ಥರ ಗುಂಡುಗಳು. ಸೊ ಅದಕ್ಕೆ ಅರ್ಗನ್ನ ತುಂಬುವಂತಹ ಕೆಲಸ ಮಾಡ್ತಿದ್ದಾರೆ ಅಪ್ಪ. ಅಪ್ಪ ಮಾಡೋದು ಗೋಲ್ಡ್ ಸ್ಮಿತ್ ವರ್ಕು, ಚಿನ್ನ ಬೆಳ್ಳಿ ಕೆಲಸನ ಮಾಡ್ತಾರೆ, ಗೋಲ್ಡ್ ವರ್ಕು. ಬೆಳ್ಳಿ ಕೆಲಸ ಮಾಡೋದಿಲ್ಲ, ಚಿನ್ನದ ಕೆಲಸ ಮಾಡ್ತಾರೆ. ಸೊ ಅದನ್ನು ನಾ ನಮ್ಮಪ್ಪ ಮನೆಯಲ್ಲೇ ಮಾಡ್ತಾರೆ. ಸೊ ಅದು ಪ್ರೋಸೆಸ್ ಯಾವ ರೀತಿ ಇರುತ್ತೆ ಅಂತ ನಾನಿವಾಗ ನಿಮಗೆ ತೋರಿಸ್ತೀನಿ ನೋಡಿ. ಅಂದರೆ ಈ ಥರ ಗುಂಡುಗಳಿಗೆ ಅರ್ಗನ್ನ ತುಂಬ್ತಾರೆ. ಸೊ ಫಸ್ಟು ಈ ಥರ ಗುಂಡುಗಳನ್ನ ಮಾಡಿ ಕೊಟ್ಟಿದ್ರು ಅಪ್ಪಂಗೆ. ಸೊ ಈಗ ಅವರು ಒಂದೊಂದೇ ಕ ಈ ಥರ ಕಡ್ಡಿಗೆ ಅವರು ಈ ಥರ ಗುಂಡುಗಳನ್ನ ಹಾಕ್ಕೊಳ್ತಾ ಇದ್ದಾರೆ. ಸೊ ಒಂದು ಐವತ್ತು ಗುಂಡುಗಳು ಕೊಟ್ಟಿದ್ದರು. ಆ್ಯಂಡ್ ಇದನ್ನು ನೋಡೋದಕ್ಕೆ ನಮ್ಮ ಮಕ್ಕಳೆಲ್ಲ ಹೇಗೆ ಕೂತಿದ್ದಾರೆ ಅಂತ ನೋಡಿ ಅಲ್ಲಿ. ಆ್ಯಂಡ್ ನನಗೂ ತುಂಬಾ ಇಷ್ಟ ಆಗುತ್ತೆ ಈ ಥರ ಕೆಲಸ ಮಾಡೋದನ್ನ ನೋಡೋದಕ್ಕೆ. ಆ್ಯಂಡ್ ನಾನು ಹಾಸನ್ಗೆ ಹೋದಾಗ ಬರ್ತಾ ಇರಲಿಲ್ಲ ಸಾಮಾನ್ಯವಾಗಿ, ಇವಾಗಿವಾಗ ಬರ್ತಾಯಿತ್ತು. ಸೊ ಹಾಗಾಗಿ ನನಗೂ ಕೂಡ ಒಂದು ಖುಷಿ ಈ ಥರದ್ದೆಲ್ಲ ನೋಡೋದಕ್ಕೆ ಅಂತ. ಆ್ಯಂಡ್ ಈ ರೀತಿ ಎಲ್ಲದನ್ನು ಜೋಡಿಸ್ಕೊಂಡು ಇದಕ್ಕೆ ವಿಭೂತಿ ಬರುತ್ತಲ್ಲ, ಸೊ ಆ ವಿಭೂತಿನ ಈ ಥರ ಪೌಡರ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಅದನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದಾರೆ. ಆ್ಯಂಡ್ ಯಾಕೆ ಅಂದರೆ ಅರ್ಗನ ತುಂಬಕ್ಕೆ ತುಂಬಬೇಕಾದ್ರೆ ಅದನ್ನು ಫಿಲ್ ಮಾಡಬೇಕಾದ್ರೆ ಅದೆಲ್ಲ ಆಚೆ ಬಂದರೆ ಸ್ವಲ್ಪ ಇದಾಗತ್ತೆ ಅಂತ ಹೇಳಿ ಇದನ್ನು ವಿಭೂತಿನ ಹಾಕಿದ್ರೆ ಅದು ಆಚೆ ಬರೋದಿಲ್ಲ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಅದನ್ನು ಹಾಕ್ತಿದ್ದಾರೆ. ಆ್ಯಂಡ್ ಫೈನಲಿ ನನಗೂ ಕೂಡ ಇದನ್ನೆಲ್ಲ ನೋಡೋದಕ್ಕೆ ತುಂಬ ಖುಷಿ ಅಂತ ಅನಿಸುತ್ತೆ. ಸೊ ಹಾಗಾಗಿ ಅಪ್ಪ ಕೆಲಸ ಮಾಡೋದನ್ನು ನಾನು ಕೂಡ ನೋಡಿ ಎಂಜಾಯ್ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಆ್ಯಂಡ್ ತುಂಬ ದಿನ ಆದಮೇಲೆ ನಾನು ಅಪ್ಪ ಮಾಡ್ತಾ ಇರೋ ಕೆಲಸನ ನೋಡ್ತಾ ಇರೋದು.
ಎಷ್ಟು ಚೆನ್ನಾಗಿ ಕಾಣಿಸ್ತದಲ್ಲ ಅದು.
ಸೊ ಎಷ್ಟು ಪೇಷನ್ಸ್ಗಳು ಪೇಷನ್ಸ್ ಬೇಕು ಅಂದರೆ ಮೇಯ್ನಾಗಿ ಇದರಲ್ಲಿ ನಾವೇನೋ ಈಸಿಯಾಗಿ ಕುತ್ಕೊಂಡು ನೋಡ್ಬಿಡ್ತೀವಿ, ಬಟ್ ಆ ಉರಿ ಮುಂದೆ, ಬೆಂಕಿ ಉರಿ ಮುಂದೆ ಕುತ್ಕೊಂಡು ಮಾಡೋ ಅಂಥದ್ದು ಇದೆಯಲ್ಲ, ಸೊ ಸಿಕ್ಕಾಪಟ್ಟೆ ಕಷ್ಟ.
ಬಟ್ ಇವಾಗ ಇದೆಲ್ಲ ಓಲ್ಡ್ ಫ್ಯಾಷನ್ ಅಂತಾರೆ, ಅದು ಮಾಡಿಸ್ಕೊಳ್ಳೋರು ಮಾಡಿಸ್ಕೊತಾನೆ ಇದ್ದಾರೆ. ನಾನು ಹಚ್ಲಾ ಪಾಪ?
ಆ್ಯಂಡ್ ನಾನು ಕೂಡ ಅಪ್ಪಂಗೆ ಹೆಲ್ಪ್ ಮಾಡೋಣ ಅಂತ ಹೇಳಿ ಆ ವಿಭೂತಿನ ಅದಕ್ಕೆ ಅಪ್ಲೈ ಮಾಡ್ತಾಯಿದ್ದೀನಿ. ಆ್ಯಂಡ್ ಅಪ್ಪಂಗೆ ಹೆಲ್ಪ್ ಮಾಡಿದ್ರೆ ನನಗೆ ನಿಜವಾಗ್ಲೂ ಏನೋ ಒಂಥರ ಖುಷಿ ಅನಿಸುತ್ತೆ. ಸೊ ಯಾವತ್ತೂ ಮಾಡಿರಲಿಲ್ಲ, ಇವತ್ತು ಮಾಡ್ತಾಯಿದ್ದೀನಿ. ಸೊ ಮತ್ತೆ ಅದೆಲ್ಲ ಆದಮೇಲೆ ಕಂಪ್ಲೀಟಾಗಿ ಅದನ್ನು ವಿಭೂತಿಯಿಂದ ಫಿಲ್ ಮಾಡ್ತಾ ಇದ್ದಾರೆ, ಯಾಕೆಂದರೆ ಅರ್ಗು ಆಚೆ ಬರಬಾರ್ದು ಅಂತ ಹೇಳಿ. ಆ್ಯಂಡ್ ನೋಡಿ, ಇದೇ ಅರ್ಗು ಅಂತ ಹೇಳಿ ಅದನ್ನು ಅದನ್ನು ಫಿಲ್ ಮಾಡ್ತಾರೆ. ಸೊ ಈಗ ಅಪ್ಪ ಅದಕ್ಕೆ ಕೆಂಡನ ಮಾಡ್ತಾ ಇದ್ದಾರೆ. ಆ್ಯಂಡ್ ಇದು ನಮ್ಮ ಕುಲಕಸುಬು. ಸೊ ಅಪ್ಪ ತುಂಬ ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ್ಯಂಡ್ ನಮ್ಮಪ್ಪ ಒಂದೇ ಅಂಗಡೀಲಿ ಸುಮಾರು ಒಂದು ಮೂವತ್ತು ಮೂವತ್ತೈದು ವರ್ಷ ಒಂದೇ ಅಂಗಡೀಲಿ ಕಂಪ್ಲೀಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇವಾಗ ನಮ್ಮಪ್ಪ ಮನೆಯಲ್ಲೇ ಈ ಥರ ಚಿಕ್ಕ ಪುಟ್ಟ ಕೆಲಸಗಳು ಬಂದರೆ ಅವ್ರಿಗೆ ಮಾಡಿಕೊಡ್ತಾರೆ ಬೇರೆಯವರಿಗೆ. ಆ್ಯಂಡ್ ಈ ಥರ ಬೆಂಕಿ ಮುಂದೆ ಕುತ್ಕೊಂಡು ಮಾಡೋ ಅಂಥದ್ದು ಎಷ್ಟು ಕಷ್ಟ ಇರುತ್ತೆ ಅಲ್ವಾ. ಸೊ ಈ ಥರ ನಮ್ಮಪ್ಪ ದುಡ್ಕೊಂಡು ಬಂದು ನಮ್ಮನ್ನೆಲ್ಲ ಸಾಕಿರೋದು ನಮಗೊಂದು ಪ್ರೌಡ್ ಫೀಲ್ ಅನ್ನೋದು ಇದೆ. ಸೊ ಇವಾಗ ಅದನ್ನು ಬಿಸಿ ಮಾಡೋದಕ್ಕೆ ಅಂತ ಹೇಳಿ ಕೆಂಡನ ರೆಡಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಇದನ್ನೆಲ್ಲ ನೋಡೋದಕ್ಕೆ ನಮ್ಮ ಪುಟ್ಟ ಪುಟ್ಟ ಮಕ್ಕಳಿದಾರಲ್ಲ, ಅವರಂತೂ ಫುಲ್ ಎಕ್ಸೈಟ್ ಆಗಿದ್ದರು. ನಮ್ಮ ಆರಾಧ್ಯ ಅಂತೂ ಅಲ್ಲೇ ನಿಂತ್ಕೊಂಡು ಅವ್ರ ದಾದಂಗೆ ಹಂಗೆ ಮಾಡಿ ದಾದ, ಹಿಂಗೆ ಮಾಡಿ ದಾದ ಅಂತ ಅವಳು ಹೇಳ್ಕೊಡ್ತಾ ಇದ್ಲು ನಮ್ಮಪ್ಪಂಗೆ. ಸೊ ಇವಾಗ ನೋಡಿ, ಇದನ್ನು ಸ್ವಲ್ಪ ಲೈಟಾಗಿ ಬಿಸಿ ಮಾಡಿಕೊಡ್ತಾ ಇದ್ದಾರೆ, ಯಾಕೆಂದರೆ ಅದು ಅರ್ಗು ಈಸಿಯಾಗಿ ಒಳಗಡೆ ಹೋಗಬೇಕು ಅಂತ ಹೇಳಿ. ಸೊ ಇವಾಗ ನೋಡಿ, ಇದನ್ನು ಅರ್ಗನ್ನು ಕರ್ಗಿಸ್ಕೊಳ್ತಾ ಇರೋವಂಥ ವಿಧಾನ ಇದು. ಸೊ ಈ ಥರ ಒಂದು ವುಡನ್ ಸ್ಟಿಕ್ಗೆ ಅರ್ಗನ್ನು ಕರ್ಗಿಸ್ಕೊಳ್ತಾ ಇದ್ದಾರೆ. ಆ್ಯಂಡ್ ಇದನ್ನೆಲ್ಲ ನೋಡೋದೇ ಒಂಥರ ಖುಷಿ ಅಂತ ಅನಿಸುತ್ತೆ. ನೋಡಿ ಅಪ್ಪ ಯಾವ ಥರ ಅದನ್ನು ಅರ್ಗನ್ನು ಕರ್ಗಿಸ್ಕೋತಾ ಇದ್ದಾರೆ ಅಂತ ಹೇಳಿ. ಸೊ ಅದು ಬೆಂಕಿ ಅಂದರೆ ಕೆಂಡಕ್ಕೆ ಅದನ್ನು ಸ್ವಲ್ಪ ಸ್ವಲ್ಪನೇ ಅದನ್ನು ಇದು ಮಾಡಿಕೊಂಡು ಅದನ್ನು ಫುಲ್ ಮೆಲ್ಟ್ ಮಾಡ್ಕೊಳ್ತಾ ಇದ್ದಾರೆ. ಆ್ಯಂಡ್ ನನ್ನ ಮಗಳು ಇದು ಚಾಕ್ಲೇಟ್ ಥರ ಇದೆಯಲ್ಲ, ನನಗೆ ಕೊಡು, ನನಗೆ ಚಾಕ್ಲೇಟ್ ತಿನ್ನಬೇಕು ಅಂತ ಹೇಳ್ತಾ ಇದ್ಲು. ಅವಳಿಗೆ ಅದು ಚಾಕ್ಲೇಟ್ನ ಯಾಕೆ ಈ ಥರ ಎಲ್ಲ ವೇಸ್ಟ್ ಮಾಡ್ತಾ ಇದ್ದೀರಾ ನೀವು, ನನಗೆ ಬೇಕು ಚಾಕ್ಲೇಟ್ ಅಂತ ಹೇಳಿ ಅವಳದೇ ಒಂದು ಪ್ರಪಂಚದಲ್ಲಿ ಅವಳಿದ್ಲು. ಆ್ಯಂಡ್ ನಾವು ಎಲ್ಲ ಕುತ್ಕೊಂಡು ಅದನ್ನು ನೋಡ್ತಾ ಇದ್ವಿ. ಇದನ್ನು ಆಲ್ಮೋಸ್ಟ್ ನಾನು ತುಂಬ ಸರಿ ನೋಡಿದ್ದೀನಿ, ಬಟ್ ತುಂಬ ದಿನ ಆದಮೇಲೆ ಅಪ್ಪ ಇದನ್ನು ಮಾಡ್ತಾ ಇರೋದನ್ನು ನಾನು ನೋಡಿದ್ದು. ಅವಾಗವಾಗ ಮಾಡ್ತಾ ಇರ್ತಾರೆ, ಬಟ್ ನಾನು ಬಂದಾಗ ಇದನ್ನು ಮಾಡ್ತಾಯಿದ್ರು.
ಆ್ಯಂಡ್ ನಮಗಂತೂ ಇದನ್ನು ಮಾಡೋದನ್ನು ನೋಡ್ ನೋಡೋದೇ ಒಂದು ಖುಷಿ. ಯಾಕೆಂದರೆ ಅವು ಅದು ಒಂದು ಕಲೆ ಅಲ್ಲ, ಅದು ತುಂಬಾ ಅಂದರೆ ನಾವು ಹೆಂಗೆ ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಬಟ್ ನಾವು ಹೇಗೆ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅದನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಸುಡ್ತಾ ಇರೋ ಅಂಥ ಇದರಲ್ಲೇ ಅಪ್ಪ ಕೈಯಲ್ಲೇ ಮಾಡ್ತಿದ್ದಾರೆ. ಆ್ಯಂಡ್ ಚೆನ್ನಾಗಿ ಅದನ್ನು ಪಳಗಿಸ್ಕೊಳ್ತಾ ಇದ್ದಾರೆ ಅರ್ಗನ್ನು. ಅದನ್ನು ಲಾ ಲಾಸ್ಟಿಗೆ ಯಾವ ಥರ ಮಾಡ್ತಾರೆ ಅಂತಲೂ ನೀವು ನೋಡ್ಬೋದು. ಸೊ ಈ ರೀತಿ ಮಾಡಿಕೊಂಡು ಅದನ್ನು ಸಣ್ಣ ಲೇಯರಾಗಿ ಈಗ ಮಾಡ್ತಾರೆ ನೋಡಿ. ಸೊ ಚಿಕ್ಕ ಲೇಯರಾಗಿ ಅದನ್ನು ಈ ರೀತಿ ಕಡ್ಡಿ ಥರ ಮಾಡ್ತಾರೆ. ಆ್ಯಂಡ್ ಅಪ್ಪ ಈ ಥರ ಮಾಡ್ತಿರ್ತೀನಿ ನಾನು, ನೀನು ಅದನ್ನು ಕಟ್ ಮಾಡು ಅಂತ ಹೇಳಿದರು. ನನಗೆ ಅದು ಫುಲ್ ಬಿಸಿ ಇರುತ್ತೇನೋ ಅಂತ ಅಂದ್ಕೊಂಡೆ, ಬಟ್ ಅವ್ರು ಈ ಥರ ಮಾಡ್ತಿದ್ರಲ್ಲ, ಸೊ ತುಂಬ ಬಿಸಿ ಏನಿರಲಿಲ್ಲ. ಅದನ್ನು ಒಂದು ಬೇಗನೆ ಕಟ್ ಮಾಡ್ಬೋದಾಗಿತ್ತು. ನೋಡಿ ಇವಾಗ ನಾನು ಕಟ್ ಮಾಡ್ತಾಯಿದ್ದೀನಿ. ಅಂದರೆ ಒಂದು ಸೈಜ್ ಹೇಳಿದ್ರು ಅಪ್ಪ, ಸೊ ಆ ಸೈಜ್ಗೆ ಕಟ್ ಮಾಡು ಅಂತ ಹೇಳಿ ಅದನ್ನು ನಾನು ಕಟ್ ಮಾಡಿ ಕೊಡ್ತಾಯಿದ್ದೀನಿ. ಆ್ಯಂಡ್ ಆಲ್ರೆಡಿ ಒಂದು ಸ್ವಲ್ಪ ಅಪ್ಪ ಮಾಡಿಕೊಂಡಿದ್ರು. ಸೊ ಇವಾಗ ಕೆಂಡನ ಒಂದು ಇದಕ್ಕೆ ಹಾಕ್ಕೊಂಡು ನೋಡಿ, ಒಂದೊಂದೇ ಇದನ್ನು ಗುಂಡನ್ನು ತಗೊಂಡು ಈ ರೀತಿ ಅರ್ಗನ್ನು ಬಿಸಿ ಮಾಡಿಕೊಂಡು ಅದನ್ನು ಫಿಲ್ ಮಾಡ್ತಾ ಇದ್ದಾರೆ. ಸೊ ಯಾಕೆಂದರೆ ಅದು ಸರಿಯಾಗಿ ಕುತ್ಕೊಳ್ಬೇಕು ಸರಗಳು, ಗುಂಡಿನ ಸರ ಅನ್ ಹೇಳ್ತಾರಲ್ಲ, ಜೋಮಾಲೆ ಅಂತ ಹೇಳ್ತಾರೆ ಈ ಗುಂಡಿಗೆ. ಸೊ ಈ ಜೋಮಾಲೆ ಗುಂಡುಗಳು ಪೋಣಿಸಿದಾಗ ಕರೆಕ್ಟಾಗಿ ಕುತ್ಕೋಬೇಕು ಅಂತ ಹೇಳಿ ಅದಕ್ಕೆ ಅರ್ಗನ್ನು ತುಂಬುವಂಥದ್ದು. ಸೊ ಈ ರೀತಿ ತುಂಬ್ತಾ ಇದ್ದಾರೆ. ಆ್ಯಂಡ್ ಕೆಲವ್ರಿಗೆ ಗೊತ್ತಿರೋದಿಲ್ಲ ಅಂತ ನಾನು ಈ ವಿಡಿಯೋನ ಕಂಪ್ಲೀಟಾಗಿ ಶೇರ್ ಮಾಡ್ತಾಯಿದ್ದೀನಿ, ಯಾವ ರೀತಿ ಪ್ರೋಸೆಸ್ ಇರುತ್ತೆ ಅಂತ ಹೇಳಿ. ಸೊ ನೀವು ಕೂಡ ಇದನ್ನು ನೋಡಿ ಎಂಜಾಯ್ ಮಾಡ್ತಿದ್ದೀರಾ ಅಂತ ತಿಳ್ಕೊಳ್ತೀನಿ. ಆ್ಯಂಡ್ ಒಂದೊಂದೇ ಗುಂಡಿಗೆ ಈ ರೀತಿ ಪ್ರೋಸೆಸ್ ಇರುತ್ತೆ ನೋಡಿ, ಈ ರೀತಿ ಕಂಪ್ಲೀಟ್ ಆಗುತ್ತೆ. ಅದನ್ನೆಲ್ಲ ಲಾಸ್ಟಿಗೆ ಅವರು ಕಟ್ ಮಾಡ್ತಾರೆ. ಆ್ಯಂಡ್ ನಾವು ಅವತ್ತು ಬ್ಯಾಂಗ್ಳೂರಿಗೆ ಹೊರಡಬೇಕಾಗಿತ್ತು, ಸೊ ಹಾಗಾಗಿ ಹೊರಟ್ವಿ. ಇನ್ನು ಪಾಪುನ ಇಲ್ಲೇ ಬಿಟ್ಟು ಹೋಗ್ತಾ ಇದ್ದೀವಿ ಅವಳಿಗೆ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ. ಆ್ಯಂಡ್ ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching, keep supporting ಅಂತ ಹೇಳ್ತಾ ಇದೇ ವ್ಲಾಗು ನೆಕ್ಸ್ಟ್ ಇದಕ್ಕೆ ಕನೆಕ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, bye.